ಓಂ ಗುರುಭ್ಯೋ ನಮಃ. ಬಂಧುಗಳೇ, ತಾವು ಕೂಡ ಎಲ್ಲೋ ಗಣೇಶನ ಜನ್ಮ ವೃತ್ತಾಂತವನ್ನು ಕೇಳಿರಬಹುದು. ಮಾತೆ ಪಾರ್ವತಿಯು ಸ್ನಾನಕ್ಕೆ ಹೋಗ್ತಿರಬೇಕಾದ್ರೆ ತನ್ನ ಮೈ ಮೇಲಿನ ಬೆವರಿನಲ್ಲಿ ಕೂಡಿದ ಮಣ್ಣನ್ನ ತೆಗೆದು ಅದರಿಂದ ಮೂರ್ತಿ ಮಾಡಿ ಅದರಲ್ಲಿ ಜೀವ ಕಳೆ ತುಂಬಿ ಅದನ್ನ ದ್ವಾರಪಾಲಕನನ್ನಾಗಿ ಕೂಡ್ರಿಸಿ ಹೋಗಿರ್ತಾಳೆ. ಹೋಗುವಾಗ ಯಾರನ್ನೂ ಕೂಡ ಒಳಗೆ ಬಿಡಬೇಡ ಅಂತ ಹೇಳಿರುತ್ತಾಳೆ. ಆತನೇ ಗಣಪತಿಯು. ಮಾತೆ ಪಾರ್ವತಿಯು ಇಷ್ಟು ಹೇಳಿ ಒಳಗೆ ಹೋಗಿರಬೇಕಾದ್ರೆ ಸ್ವಲ್ಪ ಸಮಯದ ನಂತರ ಜಗದೊಡೆಯನಾದ ಸಾಕ್ಷಾತ್ ಶಿವನೇ ಬಂದು ಒಳಗೆ ಪ್ರವೇಶ ಮಾಡುವೆನೆಂದು ಹಠ ಹಿಡಿದರೂ ಕೂಡ ಗಣಪತಿಯು ತನ್ನ ಪ್ರಾಣವನ್ನೇ ತ್ಯಾಗ ಮಾಡುತ್ತಾನೆ ವಿನಃ ಶಿವನನ್ನು ಒಳನುಗ್ಗಲು ಅಥವಾ ಒಳಗೆ ಹೋಗಲು ಬಿಟ್ಟಿರೋದಿಲ್ಲ. ಇವನು ಗಣಪತಿ, ಮಹಾಗಣಪತಿ ಇವನು. ಬಂಧುಗಳೇ, ಜನ್ಮ ವೃತ್ತಾಂತದ ಮೇಲಿಂದ ಗಣಪತಿ ಎಂಥವನು ಅಂದ್ರೆ, ಒಬ್ಬರ ಕಾರ್ಯದಲ್ಲಿ ಅಥವಾ ಒಬ್ಬರ ಒಂದು ಒಳ್ಳೆಯ ಕಾರ್ಯದಲ್ಲಿ ಸಾಕ್ಷಾತ್ ಶಿವನೇ ಬಂದು ಅಡ್ಡಿ ಮಾಡಿದ್ರೂ ಕೂಡ ಶಿವನನ್ನು ಎದುರಿಸುವವನು ಮಹಾಗಣಪತಿ. ಅಂದ್ರೆ ಗಣಪತಿಗೆ, ಶ್ರೀ ಗಣೇಶನಿಗೆ ಒಬ್ಬ ಒಳ್ಳೆಯ ವ್ಯಕ್ತಿ ಒಂದು ಒಳ್ಳೆಯ ಕೆಲಸ ಮಾಡ್ತಿರಬೇಕಾದ್ರೆ ಯಾರೂ ಕೂಡ ಅದರಲ್ಲಿ ಆತಂಕ ತರುವುದು ಹಿಡಿಸುವುದಿಲ್ಲ. ಒಂದು ವೇಳೆ ಏನಾದರೂ ತಂದ್ರೆ ಆತ ಸ್ವತಃ ಅವರ ಜೊತೆ ಹೋರಾಟ ಮಾಡ್ತಾನೆ. ಬಂಧುಗಳೇ, ನಿಮಗ್ ಗೊತ್ತು ನಮಗೆ ಎಂತಹ ವ್ಯಕ್ತಿಗಳು ಹಿಡಿಸ್ತಾರೆ ಅಂದ್ರೆ ನಮ್ಮ ಮನೋವೃತ್ತಿಯ ಜನರೇ ನಮಗೆ ಹಿಡಿಸ್ತಿರ್ತಾರೆ. ಅಂದ್ರೆ ಮಹಾಗಣಪತಿಗೂ ಕೂಡ ಇನ್ನೊಬ್ಬರ ಕಾರ್ಯದಲ್ಲಿ ಅಡ್ಡಿ ತರದವರೇ ಹಿಡಿಸ್ತಾರೆ ಅನ್ನುವುದರಲ್ಲಿ ಯಾವ ಸಂದೇಹ ಇದೆ ಹೇಳಿ? ಯಾವ ಸಂದೇಹವೂ ಇಲ್ಲ. ಅದಕ್ಕಾಗಿಯೇ ನನಗನಿಸುತ್ತೆ, ಯಾರು ಇನ್ನೊಬ್ಬರ ಕಾರ್ಯದಲ್ಲಿ, ಒಬ್ಬ ಒಳ್ಳೆಯ ವ್ಯಕ್ತಿಯ ಕಾರ್ಯಗಳಲ್ಲಿ ಉದ್ದೇಶಪೂರ್ವಕವಾಗಿಯೇ ಆತಂಕ ತರುವ ಪ್ರಯತ್ನ ಮಾಡ್ತಾರೋ ಅಥವಾ ಆತಂಕ ತರ್ತಾರೋ ಅಂಥವರು ಶ್ರೀ ಗಣೇಶನನ್ನು ಪೂಜಿಸುವಲ್ಲಿ ಏನು ಅರ್ಥ ಇರುತ್ತೆ? ಒಂದ್ ವೇಳೆ ಅಂಥವರು ಪೂಜಿಸಿದ್ರೂ ಕೂಡ ಅದು ಗಣೇಶನಿಗೆ ಹಿಡಿಸುತ್ತಾ ಹೇಳಿ? ಖಂಡಿತ ಹಿಡಿಸ್ಲಿಕ್ಕಿಲ್ಲ ಅಂತ ನನಗನಿಸುತ್ತೆ. ಧನ್ಯವಾದಗಳು.